ಮೈಸೂರಿನಿಂದ ಬಂದಿದ್ದಾರೆ. ಅನೇಕ ಮಹಿಳೆಯರ ಇವತ್ತು ರಾಜ್ಯ ಮಹಿಳಾ ರೈತ ಸಂಘದ ಅಧ್ಯಕ್ಷರು ಬಂದಿದ್ದಾರೆ. ನಮ್ಮೆಲ್ಲರ ಕೂಗು ಒಂದೇ, ಈ ರಾಜ್ಯದಲ್ಲಿ ಏನಿವತ್ತು ಕೃಷಿ ಮಂತ್ರಿಗಳು ನಿನ್ನೆ ರಾತ್ರಿ ಹನ್ನೊಂದುವರೆಗೆ ಬಂದ್ರು. ಯಾಕೆ ಬಂದ್ರು ಅಂದ್ರೆ ಅವ್ರ ಉದ್ದೇಶ ಖರೀದಿ ಕೇಂದ್ರ ತೆಗೆದ್ರ ಬಂದಿಲ್ಲ. ಈ ರಾಜ್ಯದ ಈ ಜಲ್ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಅವ್ರು ಏನ್ ಹೇಳ್ತಾರ ಬಂದು, ಈ ರಾಜ್ಯದಾಗ ನಾವೆಲ್ಲರ ಜೊತೆ ಚರ್ಚೆ ಮಾಡ್ಬೇಕಾಕತಿ, ಇದನ್ನ ಚರ್ಚೆ ಮಾಡಿ ನಾವು ನಿರ್ಧಾರ ತಗೋಬೇಕಾಕತಿ ಅಂತ ಹೇಳಿದ್ರು ಸಚಿವರು. ನಮ್ಗೆ ಅದು ಗೊತ್ತಿದೆ. ನೀವು ಸುಮ್ಮನೆ ಬಂದು ಇಲ್ಲಿರುವಂತ ಗುರುಗಳನ್ನ ಉಪವಾಸ ಕೈ ಬಿಡ್ರಿ, ನಮಗೇನಾದ್ರು ಕೆಟ್ಟ ಹೆಸರು ಬರ್ತೈತೆ ಅಂತ ನೀವು ಸಮಾಧಾನ ಹೇಳಕ್ ಬಂದಿರಿ. ಇನ್ನೊಮ್ಮೆ ಈ ವೇದಿಕೆಗೆ ಬರ್ಬೇಕಾದ್ರೆ ರೈತರು ಇವತ್ತು ಬೀದಿ ಒಳಗೆ ಗಾಂಜಾಳ ಹಾಕೊಂಡು ಬಿದ್ದಾರೆ. ಇವತ್ತಿಲ್ಲೇ ಸರ್ಕಾರ ಬೆಂಬಲ ಬೆಲೆ ನಿಗದಿ ಮಾಡಿದೆ, ಇಪ್ಪತ್ನಾಲ್ಕು ನೂರು ರೂಪಾಯಿ ಖರೀದಿ ಮಾಡ್ಬೇಕಂತೇಳಿ. ನಾವು ಇವತ್ತೆಲ್ಲ ರೈತರು ತಮ್ಮ ಮನೆತನ ಪರಿಸ್ಥಿತಿ ಎಡ ಇರೋದ್ರಿಂದ ಹದಿನಾರು ನೂರು ಹದಿನೇಳು ರೂಪಾಯಿ ಕ್ವಿಂಟಲ್ ಕೊಡಕತ್ತಾರೆ. ನಮಗೆ ಅಲ್ಲಿ ರೈತರಿಗೆ ಏಳರಿಂದ ಎಂಟುನೂರು ರೂಪಾಯಿ ಕ್ವಿಂಟಲ್ ಹೊಟ್ಟು ಬರ್ತಾ ಇದೆ. ಈ ಭಾಗದಾಗ ಹದಿನೇಳು ಜಿಲ್ಲೆ ಒಳಗೆ ರೈತರು ಗಾಂಜಾಳ ಬಹಳಷ್ಟು ಬೆಳೆದಾರೆ, ತೊಂಬತ್ತು ಪರ್ಸೆಂಟ್ ಬೆಳೆದಾರೆ. ನಾವು ಇಲ್ಲಿ ಈ ವೇದಿಕೆ ಬರ್ಬೇಕಾದ್ರೆ ನಮ್ಮೆಲ್ಲರ ರೈತರು ಕೂಗು ಒಂದೇ, ಈ ವೇದಿಕೆ ಬರ್ಬೇಕಾದ್ರೆ ನಿಮಗೆ ಸಮಾಧಾನದ ಉತ್ತರ ಬೇಡ. ಹೆಸರು ಖರೀದಿ ಕೇಂದ್ರ ನಿನ್ನೆಲ್ಲ ಮೊನ್ನೆ ನೀವು ರೋಡ್ ತಾಲೂಕಿನಾಗ ಮೀಟಿಂಗ್ ಮಾಡ್ತಾರೆ, ಹೆಸರು ಯಾರು ರೈತರು ಇವತ್ತು ಇಟ್ಟರು ಅಂತ ನಾನು ಪ್ರಶ್ನೆ ಮಾಡಿದೆ. ಮೀಟಿಂಗ್ ಏನಂತ ಪ್ರಶ್ನೆ ಮಾಡಿದ್ರೆ ಅಂದ್ರೆ ಎಲ್ಲರೂ ರೈತರು ಹೆಸರು ಮಾರ್ಯಾರ, ಮಾರಿ ಹೋಗಿಂದ ನೀವು ಖರೀದಿ ಕೇಂದ್ರ ತೆಗಿಯಕತ್ತೀರಿ. ಅದೇ ರೀತಿ ನೀವು ಗಾಂಜಾಳ ಖರೀದಿ ಕೇಂದ್ರನ ಹೇಳಕ್ ಏನ್ ಬಂದಿರಿ, ನಿಮ್ಮ ಉತ್ತರಕ್ಕೆ ನಾವು ಉತ್ತರ ಕೊಡುದಿಲ್ಲ. ಆದಷ್ಟು ಬೇಗನೆ ಏನು ಒಂದಿನ ಎರಡು ದಿನದೊಳಗ ನಿಮ್ಮ ಈ ಖರೀದಿ ಕೇಂದ್ರ ತೆಗೆಯೋಣ ಅನ್ನೋ ಆದೇಶ ಪತ್ರನ ನಮ್ಮಲ್ಲಿ ತಗೊಂಡು ಬಂದ್ರೆ ಈ ವೇದಿಕೆಗೆ ಬರ್ಬೇಕು, ಇಲ್ಲಾಂದ್ರೆ ಬರಬೇಡ್ರಿ. ಈ ರಾಜ್ಯದ ಮುಖ್ಯಮಂತ್ರಿಗಳು, ಈ ರಾಜ್ಯದ ಕೃಷಿ ಸಚಿವರು, ನೀವು ಕಾನೂನು ಸಚಿವರು ಎಲ್ಲರಿಗೂ ನಿಮಗೆ ಖಡಕ್ ಸಂದೇಶವನ್ನು ಹೇಳ್ತಾ ಇದ್ದೀವಿ.